Malayalam ಚಿತ್ರರಂಗವು ನ್ಯಾಯಮೂರ್ತಿ ಹೇಮಾ ಅವರು ಸಲ್ಲಿಸಿದ ವರದಿಯ ನಂತರ ಅಲ್ಲೋಲ ಕಲ್ಲೋಲವಾಗಿದೆ. ನಟಿಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದ ಘಟನೆಗಳು ಪ್ರತಿದಿನ ಹೊರಬೀಳ್ತಾ ಇದ್ದು, ಖ್ಯಾತ ನಟರು, ನಿರ್ಮಾಪಕರು, ತಂತ್ರಜ್ಞರು ಕಂಗಾಲಾಗಿದ್ದಾರೆ. ಈ ಹಿಂದೆ ಇಡೀ ದೇಶದಲ್ಲಿ ಮೀಟು ಚಳುವಳಿ ನಡೆದಿತ್ತು. ಅದರಂತೆ ಕನ್ನಡದಲ್ಲಿಯೂ ಸಹ ಚರ್ಚೆಗಳು ನಡೆದಿದ್ವು. ಆಗ ಶ್ರುತಿ ಹರಿಹರನ್ ಅವರು ಆಡಿದ ಮಾತಿಗೆ ಭಾರಿ ಪ್ರತಿರೋಧ ಚಿತ್ರರಂಗದಿಂದಲೇ ಬಂದಿತ್ತು. ನಂತರ ವ್ಯವಸ್ಥಿತವಾಗಿ ಇಂತಹ ಚರ್ಚೆಗಳು ನಡೆಯದಂತೆ ನೋಡಿಕೊಳ್ಳಲಾಯಿತು. ಈಗ ಮಲಯಾಳಂನಲ್ಲಿ ಲೈಂಗಿಕ ಹಗರಣಗಳು ಹೊರಬೀಳ್ತಾ ಇದ್ದಂತೆ ಕನ್ನಡ ಚಿತ್ರರಂಗದಲ್ಲಿಯೂ ಸಹ ಮತ್ತೆ ಮಾತುಗಳು ಶುರುವಾಗಿವೆ. ಕೇರಳದಲ್ಲಿ ನ್ಯಾಯಮೂರ್ತಿ ಹೇಮಾ ಅವರು ವಿಚಾರಣೆ ನಡೆಸಿ ವರದಿ ಸಲ್ಲಿಸಿದಂತೆ ಕರ್ನಾಟಕದಲ್ಲಿಯೂ ಸಹ ಸಮಿತಿಯೊಂದನ್ನ ರಚಿಸಬೇಕು ಅಂತ ಕಲಾವಿದರು ಒತ್ತಾಯಿಸಿದ್ದಾರೆ. ಕನ್ನಡ ಸಿನಿಮಾ ಕ್ಷೇತ್ರದಲ್ಲಿ ಮಹಿಳೆಯರು ಎದುರಿಸ್ತಾ ಇರೋ ಲೈಂಗಿಕ ದೌರ್ಜನ್ಯ ಸೇರಿದಂತೆ ಹಲವು ಸಮಸ್ಯೆಗಳ ಅಧ್ಯಯನ ಮಾಡಿ ವರದಿ ಮಾಡಲು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿಯನ್ನ ರಚಿಸಬೇಕು ಅಂತ ಫೈರ್ ಸಂಸ್ಥೆ ಅಂದ್ರೆ Film Industry for Rights and Equality ಸಂಸ್ಥೆ ಹೇಳಿದೆ. ಚಿತ್ರರಂಗದ ಹಲವು ಕಲಾವಿದರು, ಬರಹಗಾರರು, ನಿರ್ಮಾಪಕರು, ನಿರ್ದೇಶಕರು ಈ ಒತ್ತಾಯ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಫೈರ್ ಸಂಸ್ಥೆಯು ಈ ಕುರಿತು ಪತ್ರ ಬರೆದಿದ್ದು, ಮಹಿಳೆಯರಿಗೆ ಸುರಕ್ಷಿತ ಹಾಗೂ ಸಮಾನ ಸ್ಥಾನಮಾನದ ಸ್ಥಳವನ್ನ ಕಲ್ಪಿಸಬೇಕು. ನಿವೃತ್ತ ನ್ಯಾಯಮೂರ್ತಿಗಳ ನೇತೃತ್ವದ ಸಮಿತಿಯು ಎಲ್ಲಾ ವಿಷಯಗಳ ಕೂಲಂಕುಷ ಅಧ್ಯಯನ ನಡೆಸಿ ಕನ್ನಡ ಸಿನಿಮಾ ರಂಗದಲ್ಲಿ ಆರೋಗ್ಯಕರ ವಾತಾವರಣ ನಿರ್ಮಾಣ ಮಾಡಬೇಕು ಅಂತ ಹೇಳಿದೆ. ಮೂರು ತಿಂಗಳಲ್ಲಿಯೇ ಈ ಸಮಿತಿಯು ವರದಿಯನ್ನ ಸಲ್ಲಿಸುವಂತಾಗಬೇಕು ಅಂತ ಹೇಳಿರುವ ಸಂಸ್ಥೆಯು ಸಮಿತಿಗೆ ಎಲ್ಲಾ ರೀತಿಯ ಸಹಕಾರ, ಸಂಪರ್ಕ ಪಡೆಯಲು ನೆರವು ನೀಡೋದಾಗಿಯೂ ಹೇಳಿದೆ. ಫೈರ್ ಸಂಸ್ಥೆಯಲ್ಲಿ ಸಿನಿಮಾ ನಿರ್ದೇಶಕಿ ಕವಿತಾ ಲಂಕೇಶ್, ಚಿತ್ರನಟಿ ರಮ್ಯಾ, ಐಂದ್ರಿತಾ ರೈ, ಪೂಜಾ ಗಾಂಧಿ, ಶ್ರುತಿ ಹರಿಹರನ್, ಚೈತ್ರಾ ಆಚಾರ್, ಸಂಯುಕ್ತಾ ಹೆಗ್ಡೆ, ಹಿತಾ, ಸುದೀಪ್, ಚೇತಾ ಚೇತನ ಹಿಂಸಾ, ದಿಗಂತ್ ಮಂಚಾಲೆ, ಕಿರಣ್ ಶ್ರೀನಿವಾಸ್, ಕಿಶೋರ್ ಸೇರಿದಂತೆ ಹಲವರು ಇದ್ದಾರೆ.